Hi friends, welcome back to my YouTube channel Aishwarya Mahadev. ನಾನು ಬಂದು ಇವತ್ತು ತ್ರಿವೇಣಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಎರಡು ಪಚ್ಚಬಾಳೆಹಣ್ಣು, ಐಸ್ ಕ್ರೀಮು, ಬೆಣ್ಣೆ, ಗುಲ್ಕನ್ ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಇವಾಗ ಏನೇನು ಹಾಕೋದು ಅಂತ ತೋರಿಸ್ತೀನಿ. ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ ನಾನು, ಎರಡು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಅದು ನಾವು ಹೆಂಗೆ ರಾಸಾಯನಿಕ ಥರ ಸ್ಲೈಸ್ ಮಾಡ್ತೀವಿ ಆ ಥರ ಸ್ಲೈಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೋಡ್ಬೋದು ನೀವು, ಚೆನ್ನಾಗಿ ರೆಡಿ ಆಗೈತೆ. ಇದಕ್ಕೆ ನಾವು ಬೆಣ್ಣೆ ಹಾಕೋಣ, ಬಟ್ಟರು ಸ್ವಲ್ಪ ಫ್ರಿಜ್ಜಲ್ಲಿ ಇಕ್ಕಿದ್ರಿಂದ ಗಟ್ಟಿ ಆಗೈತೆ ಅಷ್ಟೇ. ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕೊಳ್ಳೋಣ. ಇದು ವೆರಿ ಫೇಮಸ್ ಮಲ್ಲೇಶ್ವರಮಲ್ಲೆಲ್ಲ. ನಾವು ಯಾಕೆ ಒಂದು ಸತಿ ಮನೇಲಿ ಮಾಡಿ ನಮ್ಮ ವ್ಯೂವರ್ಸ್ಗೆ ತೋರಿಸ್ಬೇಡ್ದು ಅಂತ ಹೇಳಿ ನಾನು ಈಗ ಮಾಡೋಣ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಮಕ್ಳಿಗಂತೂ ಹೆವಿ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ನೋಡಿ. ಬೆಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆ ಹಾಕ್ಕೊಂಡು ಇವಾಗ ಗುಲ್ಕನ್ ತಗೋತಾ ಇದ್ದೀನಿ. ಗುಲ್ಕನ್ ಆಯಿತು. ಈಗ ಏನು ಐಸ್ ಕ್ರೀಮ್ ತೊಗೊಂಡಿದ್ದೆ, ಒಂದು ಫುಲ್ಲು ಕಪ್ಸ್ ಹಂಗೆ ಐಸ್ ಕ್ರೀಮ್ ಹಾಕೋಣ. ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಮಕ್ಳಿಗೆ, ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ತುಂಬ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಫೀಡ್ಬ್ಯಾಕ್ ಕೊಡಿ. ಇದ್ರ ಮೇಲೆ ಐಸ್ ಕ್ರೀಮು, ಜಾಮೂನು ಎಲ್ಲ ಇಕ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ನಾನು ಹಾಫ್ ಜಾಮೂನ್ ಇಕ್ಕೋತಾ ಇದ್ದೀನಿ ನೋಡಿ, ಜಾಮೂನ್ ಇಕ್ಕೋತಾ ಇದ್ದೀನಿ. ಈಗ ಹೇಗಿತ್ತು ಅಂತ ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಇದನ್ನು ಹಿಂಗೆಲ್ಲ ಕಲಾಯಿಸ್ಬಾರ್ದು, ಸಪ್ ಸಪ್ರೇಟ್ ಇದನ್ನು ಹಿಂಗೆ ಮಾಡಿ ಬೆಣ್ಣೆ ಎಲ್ಲ ಸೇರಿ ಬರಬೇಕು ನೋಡಿ. ಬೆ ಗುಲ್ಕನ್ನು, ಬೆಣ್ಣೆ, ಐಸ್ ಕ್ರೀಮು, ಜಾಮೂನ್, ಬಾಳೆಹಣ್ಣು ಎಲ್ಲ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನೋಡ್ಬೋದು, ತ್ರಿವೇಣಿ ರೆಡಿ ಆಗೈತೆ. ತ್ರಿವೇಣಿ ರೆಡಿ ಆಗೈತೆ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ, ನೀವು ಹೇಗಿತ್ತು ಅಂತ ಟೇಸ್ಟ್ ಮಾಡಿ ಹೇಳಿ, ಮನೇಲಿ ಟ್ರೈ ಮಾಡಿ. ಹ್ಮ್ ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾರೆ. ಇದೇ ಥರ ವಿಡಿಯೋಗಾಗಿ ಕಾಯ್ತಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ಬ್ಲಾಗಲ್ಲಿ ಸಿಗೋಣ. Okay, bye.